ಜನಗಣಮನ ಅಧಿನಾಯಕ ಜಯ ಹೇ.
Order! Order! Parade! Stop! Up! Parade! Please to the right. Parade! Move to the right, right, right turn. Parade! Please to the left. Quick march.
ಸನ್ಮಾನ್ಯ ಶ್ರೀಮತಿ ಕೀರ್ತಿ ಚಾಲಕ್ ಮೇಡಮ್ ಅವರಿಗೆ, ಎಲ್ಲ ಅತಿಥಿ ಮಹೋದಯರಿಗೆ, ಸಿಪಿಐ ಸಾಹೇಬರ ಆದಿಯಾಗಿ ಎಲ್ಲ ಅಧಿಕಾರಿಗಳಿಗೆ ಪಥಸಂಚಲನೆ ಮೂಲಕ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಿರ್ಣಾಯಕರು ಶಾಲೆಗಳಿಗೆ ಮಾತ್ರ ಅಂಕಗಳನ್ನು ನೀಡಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಒಳ್ಳೆಯದಾಗಿ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯ ದಕ್ಷ ಪ್ರಾಮಾಣಿಕ ಪಿ ಎಸ್ ಐ ಸಾಹೇಬರಾಗಿರುವಂತಹ ತಿಪ್ಪಾರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ, ಎಚ್ ಕೆ ಸರ್ ಅವರ ನೇತೃತ್ವದಲ್ಲಿ ಗೌರವ ವಂದನೆ. ಬಹಳಷ್ಟು ಸಮಾಜದ ಶಾಂತತೆಯನ್ನು ಕಾಪಾಡಿಕೊಳ್ಳುವಂತ ಕೆಲಸವನ್ನ ನಮ್ಮ ಪೊಲೀಸ್ ಇಲಾಖೆ ಮಾಡುತ್ತೆ. ಹಾಗೆಯೇ ನಮ್ಮ ಹೋಮ್ ಹೋಮ್ ಗಾರ್ಡ್ಸ್ ಗೃಹ ರಕ್ಷಕ ದಳ ಕೂಡ ಅವರ ಜೊತೆಗೆ ಕೈಯನ್ನು ಜೋಡಿಸಿ ಸಮಾಜದಲ್ಲಿ ಶಾಂತತೆಯನ್ನ, ನೆಮ್ಮದಿಯನ್ನ ಕಾಪಾಡುವುದರಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಎಂ ಜಿ ಸಿ ಕಾಲೇಜಿನ ಎನ್ ಸಿ ಸಿ ವಿದ್ಯಾರ್ಥಿಗಳು ಕೂಡ ತಮ್ಮ ಜೀವನದಲ್ಲಿ ಶಿಸ್ತನ್ನ ಹಾಗೆ ದೇಶಭಕ್ತಿಯನ್ನ ಬೆಳೆಸ್ಕೊಳ್ತಾ ದೇಶ ಪ್ರೇಮವನ್ನ ಮುಂದುವರಿಸುವಂತ ಕೆಲಸವನ್ನ ಅವರು ಕೂಡ ತಮ್ಮ ಜೀವನದಲ್ಲಿ ಮಾಡಬೇಕು. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶಿಸ್ತಿಗೆ ಇನ್ನೊಂದು ಹೆಸರೇ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು. ಈಗ ಸರ್ಕಾರಿ ಉರ್ದು ಪ್ರೌಢಶಾಲೆ ಮುದ್ದೇಬಿಹಾಳ್ ಶಾಲೆ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಗೌರವ ವಂದನೆಯನ್ನ ರಾಷ್ಟ್ರಧ್ವಜಕ್ಕೆ ಹಾಗೂ ಅತಿಥಿ ಮಹೋದಯರಿಗೆ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಉರ್ದು ಈ ವಿದ್ಯಾರ್ಥಿಗಳು ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ದೇಶಭಕ್ತಿಯನ್ನ ತಮ್ಮಲ್ಲಿ ಅಳವಡಿಸಿಕೊಂಡು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಉರ್ದು ಪ್ರೌಢಶಾಲೆ ಮುದ್ದೇಬಿಹಾಳ್. ಈಗ ಸರ್ಕಾರಿ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಈಗ ರೇವಣ ಸಿದ್ದೇಶ್ವರ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಒಳ್ಳೆ ಹೆಜ್ಜೆಯನ್ನು ಹಾಕುತ್ತಾ ಹಾಗೆ ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜ್ಞಾನ ಭಾರತಿ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ತಮ್ಮಲ್ಲಿ ದೇಶಾಭಿಮಾನವನ್ನ, ದೇಶ ಪ್ರೇಮವನ್ನ, ದೇಶಭಕ್ತಿಯನ್ನ ಹಾಗೆ ಸಹನೆ ತಾಳ್ಮೆಯಿಂದ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಈಗ ಆಗಮಿಸಿರುವ ಶಾಲೆ ಟಿ ಎಸ್ ಎಸ್ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಉತ್ತಮ ರೀತಿಯಿಂದ ಹೆಜ್ಜೆಯನ್ನು ಹಾಕುತ್ತಾ ಸೈನಿಕರ ಒಂದು ರೀತಿಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ದೇಶ ಪ್ರೇಮವನ್ನ ಬಿಂಬಿಸಿ ಬಹಳಷ್ಟು ದೇಶಭಕ್ತಿಯನ್ನ ತಮ್ಮ ಅಂತರಾತ್ಮದಲ್ಲಿ ಅಳವಡಿಸಿಕೊಳ್ತಾ ಗೌರವ ವಂದನೆಯನ್ನ ಸಲ್ಲಿಸ್ತಾರೆ. ಹೆಜ್ಜೆ ಹಾಗೆ ಶಾಂತತೆ ಹಾಗೆ ಗಾಂಭೀರ್ಯತೆಯನ್ನ ಈ ವಿದ್ಯಾರ್ಥಿಗಳು ಗೌರವ ವಂದನೆಯಲ್ಲಿ ತೋರ್ಪಡಿಸ್ತಾ ಇದ್ದಾರೆ. ಈಗ ಆಗಮಿಸಿರುವ ಶಾಲೆ ಸಂತ ಕನಕದಾಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಉತ್ತಮ ರೀತಿಯಿಂದ ಹೆಜ್ಜೆಯನ್ನ ಹಾಕುತ್ತಾ ಹಾಗೆ ಗಾಂಭೀರ್ಯತೆಯಿಂದ ಹಾಗೆ ದೇಶ ಪ್ರೇಮವನ್ನ ಉಕ್ಕಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಸಂತ ಕನಕದಾಸ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಜೀವನದಲ್ಲಿ ತಾವೆಲ್ಲರೂ ಕೂಡ ದೇಶಭಕ್ತಿಯನ್ನ, ದೇಶ ಪ್ರೇಮವನ್ನ, ದೇಶಾಭಿಮಾನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ದೇಶಕ್ಕಾಗಿ ಸೇವೆ.
ಸ್ವತಂತ್ರ ಆದ ನಂತರ ನಮ್ಮ ದೇಶದಲ್ಲಿ ನಾವು ಯಾವ ರೀತಿ ಬಾಳಬೇಕು, ಯಾವ ರೀತಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗವನ್ನು ನಡೆಸಬೇಕೆನ್ನುವ ನಿಟ್ಟಿನಲ್ಲಿ ನಮ್ಮ ದೇಶದ ಹಿಂದೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಾಗೂ ದುಡಿದಂತಹ ಮಹಾನ್ ನಾಯಕರುಗಳನ್ನೆಲ್ಲ ನಾವು ಈ ಸ ಈ ಸಂದರ್ಭದಲ್ಲಿ ಅವರಿಗೆ ನಾನು ಸ್ಮರಿಸುತ್ತಾ ನಾನು ಅವರಿಗೆ ನನ್ನ ತಲೆಬಾಗುತ್ತೇನೆ. ಏಕೆಂತಂತಂದರೆ ನಿಮಗೆಲ್ಲ ಗೊತ್ತಿದೆ, ನಾವು ಸ್ವಾತಂತ್ರ್ಯ ಸಿಕ್ಕಾದ ನಂತರ ನಮ್ಮ ದೇಶದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿಯತ್ತ ಸಾಗಬೇಕು, ಯಾವ ರೀತಿ ಎಲ್ಲ ರಾಜ್ಯಗಳನ್ನು ಒಂದುಗೂಡಿಸಬೇಕು ಅನ್ನುವ ನಮ್ಮ ಅಂದಿನ ಮಹಾನ್ ನಾಯಕರಲ್ಲಿ ಬಹಳಷ್ಟು ಚಿಂತನೆಗಳು ನಡೆದಿತ್ತು. ಸೊ ಹಾಗಾಗಿ ಈಗ ಇಂದು ಅಂದ್ರೆ ನಮ್ಮ ಸಂವಿಧಾನದ ಶಿಲ್ ಶಿಲ್ಪಿ ಅಂತಾನೆ ನಮ್ಮನ್ನು ಸಂವಿಧಾನವನ್ನು ರಚನೆ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯಲ್ಪಟ್ಟು ಪಡತಕ್ಕಂತಹ ಅವರು ರಚಿಸಿದಂತಹ ಸಂವಿಧಾನವನ್ನು ಇಂತಹ ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ಯಾರಿಗೂ ಸಹ ಅದನ್ನು ತಿದ್ದಕ್ಕೂ ಈವರೆಗೂ ಸಾಧ್ಯವಾಗೋದಿಲ್ಲ. ಅಂತಹ ಲಿಖಿತ ಸಂವಿಧಾನವನ್ನು ನಮ್ಮ ನಮ್ಮ ಹತ್ತಿರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಯಾಗಿದ್ದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ. ಅದರಲ್ಲಿ ಸಂವಿಧಾನ ಒಂದು ಕೇವಲ ಒಂದು ವರ್ಡ್ ಅಂತಲ್ಲ, ಅದನ್ನು ಅವರು ರಚನೆ ಮಾಡಬೇಕಾದ್ರೆ ಸಾವಿರ ಎಷ್ಟೋ ಕಷ್ಟ ಹಗಲಿರಳನ್ನದೇ ಕಷ್ಟಪಟ್ಟು ತಮ್ಮ ನಿದ್ದೆ, ಊಟ, ತಿಂಡಿ, ನಿದ್ದೆ ಯಾವುದು ಕೆ ಲೆಕ್ಕಿಸದೆ ಈ ಸಂವಿಧಾನವನ್ನು ರಚನೆ ಮಾಡಿದರು. ಈ ಸಂವಿಧಾನ ರಚನೆ ಹತ್ತೊಂಬತ್ ನೂರ ಐವತ್ತರಲ್ಲಿ ಈ ಸಂವಿಧಾನವನ್ನು ಜಾರಿಗೆ ಬಂದಿತು. ಆ ತದನಂತರ ನಾವು ಆ ಸಂವಿಧಾನದಲ್ಲಿ ಪ್ರಜೆಗಳೇ ಪ್ರಭುಗಳೆಂದು ವ್ಯಾಖ್ಯಾನಿಸಿ ನಮ್ಮ ಅಂದ್ರೆ ನಮ್ಮ ನಿಮ್ಮ ಕೈಯಲ್ಲೇ ಅಧಿಕಾರ ಕೊಟ್ಟಂತಹ ಒಂದು ದೊಡ್ಡ ಸಂವಿಧಾನ. ಯಾಕಂತಂದ್ರೆ ಪ್ರಜೆಗಳಿಂದ ಪ್ರಜೆಗಳೇ ಪ್ರಜೆಗಳು ಪ್ರಜೆಗಳೇ ಪ್ರಭುಗಳೆಂದು ವ್ಯಾಖ್ಯಾನಿಸಿ ಆ ಸಂವಿಧಾನದಲ್ಲಿ ಅಂತಹ ಮಹಾನ್ ದೊಡ್ಡ ಅತಿ ವಿಶ್ವದಲ್ಲಿ ಅತಿ ಇಂಪಾರ್ಟೆಂಟ್ ಆದಂಥ ನಮ್ಮ ಸಂವಿಧಾನ. ಇಂದು ಅಂದು ಆ ಸವಿ ನೆನಪಿಗಾಗಿ ನಾವು ಇವತ್ತು ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ದೇಶಾದ್ಯಂತ ಎಲ್ಲೆಡೆ ಬೆಳಗಿನ ಜಾವಿಯಿಂದ ಮಕ್ಕಳು ಒಳ್ಳೆಯ ಸಂಭ್ರಮದ ಒಂದು ಹಬ್ಬದ ವಾತಾವರಣವನ್ನೇ ಸೃಷ್ಟಿಯಾಗಿದೆ. ಅಂಥ ಇಂಥ ಇದರಲ್ಲಿ ನಮ್ಮ ನಾಡಿನ ನಮ್ಮ ಕಲೆ ಸಂಸ್ಕೃತಿಗಳಿಂದ ಕೂಡಿದಂತಹ ಇಂತಹ ದೇಶದಲ್ಲಿ ನಾವು ನೀವುಗಳು ಜನಿಸಿದ್ದು ನಾವು ನಿಜಕ್ಕೂ ಧನ್ಯರು. ನಾವು ಅಂತಹ ಮಹಾನ್ ಕೊಡುಗೆ ಕೊಟ್ಟಂತಹ ಆ, ಮಹಾನ್ ನಾಯಕರುಗಳೇ ಗಾಂಧೀಜಿಯವರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಇರಬಹುದು, ಆಮೇಲೆ ಜವ ಪಂಡಿತ್ ಜವಾಹರ್ಲಾಲ್ ನೆಹರು, ಇನ್ನಿತರ ಅನೇಕ ಗಣ್ಯರನ್ನುಗಳನ್ನು ಈ ಸ ಈ ಸಂದರ್ಭದಲ್ಲಿ ನೆನೆಯುತ್ತಾ ಅವರಿಗೆಗಳೆಲ್ಲ ಹಾಕಿಕೊಟ್ಟಂತಹ ನಾವು ಅವರಿಗೆ ನಿಜವಾದ ಕೊಡುಗೆ ಏನಂತಂದ್ರೆ, ಅವರು ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡುಪಾಗಿ ನಮಗಾಗಿ ಹೋರಾಟ ಮಾಡಿ ನಮ್ಮನ್ನು ಸ್ವಾತಂತ್ರ್ಯ ಸಿಕ್ಕಿ ನಮ್ಮನ್ನು ಸ್ವತಂತ್ರವಾಗಿ ಬದುಕಲು ಒಂದು ದಾರಿಯನ್ನು ಹಾಕಿಕೊಟ್ಟರು. ನಾವುಗಳು ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ನಾವು ನಿಜವಾದ ಅವರಿಗೆ ಕೊಡುಗೆ ಕೊಡ್ಬೇಕಾಯ್ತಂದ್ರೆ ಅವರ ಅಂದ್ರೆ ಅವರ ತ್ಯಾಗ ಬಲಿದಾನಗಳನ್ನು ಆ ಒಂದು ಅರ್ಥ ಬರ್ಬೇಕಾದಂತಂದ್ರೆ ಅವ್ರನ್ನ ಅವ್ರುಗಳೆಲ್ಲ ಹಾಕಿಕೊಟ್ಟಂತಹ ದಾರಿಗಳಲ್ಲಿ ನಾವು ನೀವುಗಳೆಲ್ಲ ನಡೆಯೋಣ. ಆಮೇಲೆ ನಾವು ನೀವುಗಳೆಲ್ಲ ಅಭಿವೃದ್ಧಿಯತ್ತ ಅಣ್ಣ ತಮ್ಮಂದಿರು, ದೇಶ, ಭಾಷೆ, ನಾವುಗಳೆಲ್ಲ ಎಲ್ಲರೂ ನಾವೆಲ್ಲ ಭಾರತೀಯರು ಅಂತ ಒಂದು ಮನಗಂಡು ನಾವು ನೀವುಗಳೆಲ್ಲ ಒಂದೇ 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 ಜಾತಿ, ಧರ್ಮ, ಮತ ಭೇದ ಎಲ್ಲವನ್ನು ಬ ಮರೆತು ನಾವೆಲ್ಲರೂ ಭಾರತೀಯರು. ನಮ್ಮ ದೇಶದ ಏಳಿಗೆಗಾಗಿ, ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ನೀವುಗಳೆಲ್ಲ ದುಡಿಯೋಣ. ಆಮೇಲೆ ಇಂದಿನ ಯುವ ಪೀಳಿಗೆಯಲ್ಲಿ ಸಹ ದೇಶದ ಅಭಿಮಾನವನ್ನು ಹೆಚ್ಚಿಸ ಹೆಚ್ಚಿಸಲೇಬೇಕು. ಇತ್ತೀಚಿನ ಇವತ್ತಿನ ಇಂದಿನ ಯುವ ಪೀಳಿಗೆ ಏನ್ ಮಾಡ್ತಾ ಇದೆ ಅಂತ ನೀವು ಒಂದು ಸ್ವಲ್ಪ ನಾವು ಆಲೋಚನೆ ಮಾಡಬೇಕು ಬಾಕದ ಬೇಕಾದಂತ ಸಂದರ್ಭ ಇದೆ. ಯಾಕೆಂತಂದ್ರೆ ಇಂದಿನ ಯುವ ಪೀಳಿಗೆ ಹೆಚ್ಚಾನು ಹೆಚ್ಚಿಯಲ್ಲಿ ಅವರು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ತೊಡಗಿಕೊಂಡು ತಮ್ಮ ನಿಜವಾದ, ನಾನು ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಮೊಬೈಲ್ ಅಂತ ಒಂದಿದೆ, ಒಳ್ಳೆಯದನ್ನು ಗ್ರಹಿಸಬೇಕು, ಕೆಟ್ಟದನ್ನು ಬಿಡಬೇಕು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಮಹಾನ್ ನಾಯಕರುಗಳ ಜೀವನ ಚರಿತ್ರವನ್ನು ಓದುವುದಲ್ಲದೆ ನೀವು ನಮ್ಮ ದೇಶಕ್ಕಾಗಿ ಏನು ಕೊಡುಗೆ ಕೊಡ್ತೀರಾ ಅಥವಾ ನಮ್ಮ ದೇಶಕ್ಕಾಗಿ ಏನು ಮಾಡ್ತೀರಾ, ನಾನು ಒಂದು ನಮ್ಮ ದೇಶಕ್ಕಾಗಿ ಏನಾದರೂ ದುಡಿದು ಒಂದು ಒಳ್ಳೆಯ ಹೆಸರು ವಾಸಿಯಾಗಬೇಕಂತ ಎಲ್ಲಾ ಮಕ್ಕಳಲ್ಲಿ ಇದು ಒಂದು ಛಲವನ್ನು ಮೂಡಿ ಮಕ್ಕಳು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಹೆಚ್ಚಿನ ಹೆಚ್ಚಿನ ಕೇವಲ ಒಂದೇ ಅಲ್ಲ, ನಮ್ಮ ದೇಶದ ಆಟ ಪಾಠದಲ್ಲಿಯೂ ಸಹ ತಾವೆಲ್ಲರೂ ಮೇಲ್ನಡಿಗೆ ಸಾಧಿಸಿ ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸಬೇಕಂತ ಹೇಳ್ತಾ, ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ. ಇನ್ನು ಮುಂಬರುವ ದಿನಗಳಲ್ಲಿ ತಾವು ಒಳ್ಳೆಯ ಒಂದು ಗಣ್ಯ ನಾಗರಿಕರಾಗಿ ನಾವು ನೀವುಗಳೆಲ್ಲ ನಮ್ಮ ದೇಶದ ಅಭಿವೃದ್ಧಿಯತ್ತ ಸಾಗೋಣ ಅಂತ ಹೇಳಿ ಈ ಈ ಒಂದೆರಡು ಈ ಒಂದು ಈ ಸಂದರ್ಭದಲ್ಲಿ ನನ್ನ ಒಂದೆರಡು.
ದೊಡ್ಡ ಸಂವಿಧಾನ ಹೊಂದಿರುವಂತಹ ದೇಶ ನಮ್ಮ ಭಾರತ. ಆ ಒಂದು ಪ್ರೌಡ್ ಆಫ್ our India, ನಾವೆಲ್ಲರೂ ಕೂಡ ನಮ್ಮ ಸಂವಿಧಾನದ ಬಗ್ಗೆ ನಮಗೆ ಅಭಿಮಾನ, ಗೌರವ ಇರಬೇಕು. ನಮ್ಮ ಜ್ಯೋತಿ ತನ್ನ ಮೈಯನ್ನ ಸುಟ್ಟು ಹೇಗೆ ಬೆಳಕನ್ನ ಕತ್ತಲೆಯನ್ನು ಹೋಗಲಾಡಿಸುವಂತ ಕೆಲಸವನ್ನ ಮಾಡುತ್ತಲೇ, ಅದೇ ರೀತಿಯಾಗಿ ನಾವೆಲ್ಲ ವಿದ್ಯಾರ್ಥಿಗಳು ತಮ್ಮ ಜೀವನ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು.
ಈ ದೇಶವನ್ನ ಸ್ಥಳೀಯ ಸಂಸ್ಥಾನಿಕರ ಕೈಗೆ ಕೊಟ್ಟು ಬಹಳ ಜರ್ಜರಿತರಾಗಿದ್ದು, ಯಾವಾಗ ಈ ದೇಶದಲ್ಲಿ ಆ ಸಿಪಾಯಿ ದಂಗೆಯ ನಂತರ ಸಿಪಾಯಿ ದಂಗೆ ಸ್ವಾತಂತ್ರ್ಯ ಚಳವಳಿಯ ಸಂಕೇತವಾಗಿ ಒಂದು ದೊಡ್ಡ ಚಳವಳಿ ಆಯಿತು. ಅದಕ್ಕೆ ದೊಡ್ಡ ಪ್ರಾಣಾಪಾಯವೂ ಕೂಡ ಆಯಿತು. ಅದರ ನಂತರ ಕಾಂಗ್ರೆಸ್ ಪಕ್ಷದ ಮುಖಂಡತ್ವವನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದರು. ಆ ಮಹಾತ್ಮ ಗಾಂಧೀಜಿಯವರ ಫಲದ ನೇತೃತ್ವದ ಫಲದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅದರಲ್ಲಿ ನೆಹರು ಇದ್ರು, ಪಟೇಲ್ ಇದ್ರು, ಖಾನ್ ಅಬ್ದುಲ್ ಗಫಾರ್ ಖಾನ್ ಇದ್ರು, ಇನ್ನು ಅನೇಕ ಜನ ಅನೇಕ ಜನ ಹಿರಿಯರು, ಅನೇಕ ಜನ ನಮ್ಮ ತಾಲೂಕಿಂದೇ ಹೇಳೋದಾದ್ರೆ ನಮ್ಮ ಡೌಳಿಗೆಯ ಕನಕಪ್ಪ ಕಾಕ ಇದ್ರು, ನಮ್ಮ ಊರಿನ ತಮ್ಮಾಜಪ್ಪ ಮುತ್ಯ ಇದ್ರು, ನಮ್ಮ ತಾಳಿಕೋಟೆಯ ಕಾಸ್ಕಟ್ ಮುತ್ಯ ಇದ್ರು, ಇದೇ ಊರಿನ ಬಾಬಾ ಸಾಹೇಬ್ ಮಕಾಂದಾರ್ ಇದ್ರು. ಇಂಥವರೆಲ್ಲರ ತ್ಯಾಗ ಬಲಿದಾನದ ಫಲವಾಗಿ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಏನು ಮಾಡಬೇಕು ಅನ್ನೋದು ಈ ದೇಶದ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್, ನೆಹರು ಮುಂತಾದವರಿಗೆ ಒಂದು ಚಿಂತೆ ಆಯಿತು. ಈ ದೇಶವನ್ನು ಯಾವ ದಿಕ್ಕಿನ ಕಡೆ ಒಯ್ಯಬೇಕು, ಈ ದೇಶಕ್ಕೆ ಒಂದು ಸೂತ್ರ ಬೇಕು. ಈ ದೇಶದ ಸೂತ್ರವೇ ಇವತ್ತು ನಾವು ನೀವು ಅನುಭವಿಸ್ತಾ ಇರ್ತಕ್ಕಂಥ ಸಂವಿಧಾನ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಮುಖಂಡತ್ವದಲ್ಲಿ ಸಂವಿಧಾನದ ರಚನಾ ಸಮಿತಿಯನ್ನ ಮಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರ ಮುಖಂಡತ್ವದಲ್ಲಿ ಅವರ ಚೇರ್ಮನ್ಶಿಪ್ನಲ್ಲಿ ಕರಡು ಸಮಿತಿಯನ್ನ ಮಾಡಿ ಈ ದೇಶಕ್ಕೆ ಒಂದು ಮಾರ್ಗದರ್ಶನಿ ಸೂಚನವನ್ನ ಕೊಡ್ರಿ ಅಂತೇಳಿ ಈ ದೇಶದ ಅಂದಿನ ಹಿರಿಯರಾದಂಥ ಮಹಾತ್ಮ ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲ್ ಹೇಳಿದರು. ಆ ಹೇಳಿದಂತ ಸಂದರ್ಭದಲ್ಲಿ ಒಂದು ಒಂದು ಮಾತನ್ನ ನಾನು ಒಂದೇ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ. ಅನೇಕ ವಿಚಾರಗಳು ಈ ದೇಶದಲ್ಲಿ ಮಹಿಳೆಯರಿಗೆ ಅಸಮಾನತೆ ಇತ್ತು. ಇವತ್ತು ಚಾಲ್ಕಿ ಮೇಡಮ್ ಅವರು ಇವತ್ತು ಕುಂತಿದ್ದಾರೆ, ಅದು ಸಂವಿಧಾನದ ಫಲ. ಇವತ್ತು ಅನೇಕ ಜನ ಮಹಿಳೆಯರು ಕುಂತಿದ್ದೀರಿ, ಅದು ಸಂವಿಧಾನದ ಫಲವೇ ವಿನ ಈ ದೇಶದ ಯಾವುದೇ ಫಲ ಅಲ್ಲ. ಯಾವ ಸಂವಿಧಾನದಲ್ಲಿ ಈ ದೇಶದ ಬಡವರು, ಈ ದೇಶದ ಬಡವರು, ಈ ದೇಶದ ದಲಿತರು, ಈ ದೇಶದ ರೈತರು, ಈ ದೇಶದ ಕಾರ್ಮಿಕರು, ಈ ದೇಶದ ವ್ಯಾಪಾರಸ್ಥರು, ಈ ದೇಶದ ಯುವಕರು ಒಂದು ನಿಟ್ಟಿನಲ್ಲಿ ಇರಬೇಕು. ಅದಕ್ಕೆ ಕಾರ್ಯಸೂಚಿಯನ್ನು ಕೊಟ್ಟಿದ್ದು ಈ ದೇಶದ ಸಂವಿಧಾನ. ಆ ಸಂವಿಧಾನವನ್ನ ಅರ್ಪಿತ ಮಾಡಿದಂತ ದಿನವೇ ಈ ಜನವರಿ ಇಪ್ಪತ್ತಾರು. ಜನವರಿ ಇಪ್ಪತ್ತಾರು ಬಹುಶಃ ನಾವು ಎಲ್ಲರೂ ಏನೇನೋ ಹೇಳ್ತೇವೆ, ಆದರೆ ಜನವರಿ ಇಪ್ಪತ್ತಾರು ಈ ಮಾರ್ಗಸೂಚಿಗಳನ್ನ ನಮ್ಮನ್ನ ನಾವು ಈ ದೇಶದ ಜನ ಅರ್ಪಿಸಿಕೊಂಡಿದ್ದೇವೆ. ಅದಕ್ಕಾಗಿ ನಾವು ದುಡಿಯಬೇಕು, ದೇಶದ ಐಕ್ಯತೆಗಾಗಿ ನಾವು ದುಡಿಯಬೇಕು. ಅದು ಸಂವಿಧಾನದ ಬದ್ಧವಾದಂತಹ ಹಕ್ಕು. ಈ ವಿಚಾರಗಳನ್ನ ತಿಳಿಯುವುದಕ್ಕಾಗಿಯೇ ಇವತ್ತಿನ ದಿನವನ್ನ ಗಣರಾಜ್ಯೋತ್ಸವದ ದಿನ, ಪ್ರಜಾಪ್ರಭುತ್ವದ ದಿನ. ಯಾವಾಗ ಆ ದುರಾಕ್ರಮವನ್ನ ದಾಟಿ ಪ್ರಭುತ್ವ, ಪ್ರಜೆಗಳು, ಪ್ರಜೆಗಳೇ ಪ್ರಭುತ್ವ, ನೀವೆಲ್ಲರೂ ಪ್ರಭುಗಳು. ಅಲ್ಲಿ ಆಡ್ತಕ್ಕಂಥ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಅವರೆಲ್ಲರೂ ನಿಮ್ಮ ಸೇವಕರು ಅನ್ನುವುದು ಸಂವಿಧಾನ ಬದ್ಧವಾದಂತ ವಿಚಾರ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಇಡ ಪ್ರಥಮ ಕಾರ್ಯದರ್ಶಿಯಾದಂತ ಶ್ರೀಮತಿ ಮಾಲಿನಿ ರಜನೀಶ್ ಅವರು ಬಹಳ ಆತಂಕದಿಂದ ಒಂದು ಮಾತನ್ನ ಹೇಳ್ತಾರೆ. ಈ ದೇಶದಲ್ಲಿ ಇನ್ನು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾತಿ ಸಮಾಜದ ಜನ ಯಾವುದೇ ಒಂದು ಸವಲತ್ತನ್ನ ಪಡೆಯದೇ ಇರತಕ್ಕಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ.
ಇದೆಲ್ಲವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಬಹುಶಃ ನಾವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಾಗ ಮತದಾನವನ್ನ ಮಾರಿಕೊಳ್ಳದನೆ ಮತದಾನವನ್ನ ದಾನ ಮಾಡತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಸಂವಿಧಾನದ ಕರ್ತರಾದಂಥ ಡಾಕ್ಟರ್ ಅಂಬೇಡ್ಕರ್ ಮತದಾನವನ್ನ ಈ ದೇಶದಲ್ಲಿ ಮೊದಲೇ ನಾವದಿ ಸಾಹೇಬರಂತವ್ರಿಗೆಲ್ಲ ಗೊತ್ತೈತಿ. ಒಂದು ತಾಲೂಕಿನಾಗ ಹನ್ನೆರಡು ಅಥವಾ ಹದಿನಾರು ಇಪ್ಪತ್ಮೂರು ಜನ ಮತ ಮಾಡ್ತಕ್ಕಂಥ ಶಕ್ತಿ ಇತ್ತು. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಯತ್ನದ ಫಲವಾಗಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ, ಅವ ಬಡವ, ಶ್ರೀಮಂತ, ದಲಿತ, ಯಾವುದೇ ಮುಸಲ್ಮಾನ ಯಾರೇ ಇರಲಿ, ಅವರೆಲ್ಲರಿಗೂ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ, ಅವತ್ತರೂ ಕೂಡ ಅಂಬೇಡ್ಕರ್ ಅವರಿಗೆ ಜನ ಹೇಳಿದ್ರು, ಅಲ್ಲಿರ್ತಕ್ಕಂಥ ಸದಸ್ಯರು ಜನ ಮಾರ್ಕೊಳ್ತಾರಪ್ಪ ಅಂತೇಳಿ. ಆದರೆ ಇವತ್ತಿಗೆ ನಾನು ಹಣೆ ಮಣದು ಸಂವಿಧಾನದ ಅಳಿವು ಉಳಿವಿನ ಪ್ರಶ್ನೆ ನಿಮ್ಮ ಮತದಾನದ ಕೈಯಲ್ಲಿದೆ. ನೀವು ಹಾಕ್ತಕ್ಕಂಥ ಮತ ಒಳ್ಳೆಯ ವ್ಯಕ್ತಿಯನ್ನ, ಒಳ್ಳೆಯ ಚಾರಿತ್ರಿಕ ವ್ಯಕ್ತಿಯನ್ನ, ಸತ್ ಪ್ರಜೆಯನ್ನ ಆರಿಸ್ತಕ್ಕಂಥ ಶಕ್ತಿ ನಿಮ್ಮದಾಗಲಿ, ಆ ಪ್ರತಿಜ್ಞೆ ನಿಮ್ಮದಾಗಲಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ.
अब दूसरे राउंड का सुनिए सभी। अरे ये क्या कर रही हो? मत मिटाओ अपना शरीर। एक औरत का सिंदूर सिर्फ उसका श्रृंगार नहीं होता, वो पूरे देश की इज्जत होती है। और इसी जुनून को लेकर दीप ने एक जवाब दिया जिसका जवाब है ऑपरेशन सिंदूर।
ಹದಿನೈದು ಸೆಕೆಂಡ್ ಅಲ್ಲಿ ಪ್ರಥಮ ಸ್ಥಾನವನ್ನ ರಾಷ್ಟ್ರ ಮಟ್ಟದಲ್ಲಿ ಪಡ್ಕೊಂಡಿದ್ದಾನೆ. ಅವನಿಗೆ ತಾಲೂಕಾ ಆಡಳಿತದಿಂದ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿ ಈಗ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಾ ಇದ್ದಾನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಆತ ಒಳ್ಳೆಯ ಸಾಧನೆಯನ್ನು ಮಾಡಿ.